ಸರ್, ನಿನ್ನೆ ಮಧ್ಯಾಹ್ನ 1:30 2 ಗಂಟೆಯಲ್ಲಿ ಈ ಸಮಯದಲ್ಲಿ ಮನೆ ಹತ್ರ ಹೋಗಿದ್ದೆ. ಅಪ್ಪ ಅಮ್ಮ ಇಬ್ಬರು ಯಾರೂ ಇರಲಿಲ್ಲ. ಅಪ್ಪ ಎಲ್ಲ ಊರೊಳಗಡೆ ಹೋಗಿತ್ತಂತೆ, ಅಮ್ಮ ಅಲ್ಲೇ ಪಕ್ಕದಲ್ಲೇ ಇನ್ನೊಂದು ಜಮೀನಿದೆ ತೋಟ, ಅಲ್ಲೆಲ್ಲ ದನ ಆಡ್ತಾ ಹೊಡ್ಕೊ ಹೋಗಿದ್ರಂತೆ. ನಾನು ಸ್ವಲ್ಪ ಹೊತ್ತು ಇದ್ದೊಂದು ಬಂದ್ಬಿಟ್ಟೆ. ಆಮೇಲೆ ಅಲ್ಲಿ ಒಂದು ಸ್ವಲ್ಪ ಶುಂಠಿ ಇತ್ತು ನಮ್ಮದು, ಶುಂಠಿ ತುಂಬ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಮ್ಮ ಊರೊಳಗಡೆ ಒಂದು ಹುಡುಗ ಗಣೇಶ ಅಂತ ಇದ್ದಾನೆ, ನಮ್ಮ ಹುಡುಗ.
ಎಷ್ಟು ಎಕರೆಗೆ ಹಾಕಿರಿ ಶುಂಠಿ?
ನಾವು ಅದು ಶುಂಠಿ ಹಾಕಿರೋದು ಕಿತ್ತಿಲ್ಲ, ಇನ್ನೊಂದು ಬಿತ್ತನೆ ತಗೊಂಡಿದ್ದೆ, ಅದನ್ನು ತುಂಬಬೇಕು. ಒಂದು 25-30 ಮೂಟೆ ಇತ್ತು, ಅದನ್ನು ತುಂಬಬೇಕು. ಮನೆ ಹತ್ರ ಕುಕ್ಕೆ ತಗೊಂಬ ಹೋಗಿ ಅಲ್ಲಿ ಅಪ್ಪ ಅಮ್ಮ ಫೋನ್ ಎತ್ತುತ್ತಾ ಇಲ್ಲ ಅಂತ ಫೋನ್ ಮಾಡಿದೆ. 4:46 ಅಮ್ಮನಿಗೆ ಮಾಡಿದೆ, ಅಮ್ಮ ಎತ್ತಲಿಲ್ಲ. 47ರಲ್ಲಿ ಅಪ್ಪನಿಗೂ ಮಾಡಿದೆ, ಇಬ್ಬರು ಫೋನ್ ತೆಗೀಲಿಲ್ಲ. ಆಗ ಅವನು ಎಲ್ಲ ಫೋನ್ ತೆಗಿತಾ ಇಲ್ಲ ಕಣೋ, ಅಲ್ಲೇ ಮನೆ ಹತ್ರ ಇರ್ತದೆ ಕುಕ್ಕೆ, ಹೋಗಿ ನೋಡು ಅಂತ ಅಂದೆ. ಹೋಗಿ ಅಣ್ಣ ಒಂದೇ ಒಂದು ಕುಕ್ಕೆ ಐತೆ ಅಂದ. ಅಲ್ಲಿಗೆ ಹೋಗಿ ಮನೆ ಹತ್ರ ಹೋಗ್ಬಿಟ್ಟು ಒಂದು ಫೋನ್ ಮಾಡ್ದೆ. ಅಣ್ಣ ಒಂದೇ ಒಂದು ಐತೆ ಕಣ, ಅಯ್ಯೋ ಅಲ್ಲೆಲ್ಲ ಇರ್ತವೆ ನಾಲ್ಕೈದವೆ ಇನ್ನೂ ಕುಕ್ಕೆ, ಒಂದೆರಡೋ ಮೂರೋ ಎತ್ಕೊಬ ಕುಕ್ಕೆನ, ಅಲ್ಲೆಲ್ಲ ಇರಬೇಕು ನೋಡು ಮನೆ ತವೆ ಒಳಗಡೆ ಅಂತ ಅಂದೆ. ಅವನು ಒಂದು ಕುಕ್ಕೆ ಹಿಡ್ಕೊಂಡು ಇನ್ನು ಒಳಗಡೆ ಕೊಟ್ಟಿಗೆ ಬಾಗಿಲನ್ನ ತೆಗೆದವನೆ. ತೆಗೆದಾಗ ನಮ್ಮ ತಂದೆ ಇದ್ದವರು ರಕ್ತ ಹರಿತಿದ್ದಂತೆ, ಅಲ್ಲೇ ಮೊಗ್ಲಲ್ಲಿ ಮಲಗಿದ್ರಂತೆ. ಅಣ್ಣ ಹಂಗೆ ಫೋನಲ್ಲಿ ಮಾತಾಡ್ಕೊಂಡೆ, ಅಣ್ಣ ಅಪ್ಪ ಬಿದ್ದೋಗದೆ ಕಣ, ನನಗೆ ಹೆದರಿಕೆ ಆಯ್ತೈತೆ ಅಣ್ಣ, ನನಗೇನೋ ಇದಾಯ್ತದೆ ಕಣ, ಜ್ಞಾನಪಾನ ಏನೂ ಇಲ್ಲ ಅವ್ರಿಗೆ, ಏನು ಅಂತ ಗೊತ್ತಿಲ್ಲ ಬಣ್ಣ, ನೀನೇ ಬಂದ್ಬಿಡೋಣ ಅಂದ. ಸರಿ ಬಿಡು ಆಯಿತು ಬರ್ತೀನಿ ಅಂತ ಅಂದ್ಬಿಟ್ಟು ಫೋನ್ ಕಟ್ ಮಾಡಿಬಿಟ್ಟು ನಾನು ಕೋಡಿಲಿದ್ದೆ. ಅಲ್ಲಿಂದ 5 ಕಿಲೋಮೀಟ್ರು ಡಿಸ್ಟೆನ್ಸು. ಕೋಡಿಯಿಂದ ನಾನು ಮನೆ ಹತ್ರ ಹೋದೆ. ಹೋಯ್ತಾ ಇರಬೇಕಾದ್ರೆ ನಮ್ಮ ಚಿಕ್ಕಪ್ಪನಿಗೊಬ್ರಿಗೆ ಫೋನ್ ಮಾಡಿದೆ. ಅವರು ಬರೋದು ಲೇಟಾಯಿತು. ನಾನೇ ಅಷ್ಟೊತ್ತಿಗೆ ಮುಂಚೆ ನಾನೇ ಹೋದೆ. ನಾನು ಮತ್ತು ನನ್ನ ಜೊತೆ ಇನ್ನೊಬ್ಬ ಕುಮಾರ ಅಂತ ಧರ್ಮ ಹುಡುಗ ನಮ್ಮ ಸ್ನೇಹಿತನೇ, ಅವನು ಇದ್ದ ಜೊತೇಲಿ. ಹೋದೆ. ಹೋಗಿ ನೋಡಿದೆ ನಮ್ಮ ಅಪ್ಪನ ಅಪ್ಪ ಅಪ್ಪ ಅಂತ ಕೂಗಿದೆ. ಕೂಗಿದಾಗ ಅವರು ಎಚ್ಚರ ಇರಲಿಲ್ಲ. ನಾನು ಎಲ್ಲೋ ಸ್ವಲ್ಪ ಬಿದ್ದು ಏನೋ ಜಾರಿ ಬಿದ್ದಿರಬೇಕು ಅಂತ ತಿಳ್ಕೊಂಡು ನಾನು ಎತ್ಕೊಳ್ಳವ ಅಂತ ಹೋಯ್ತಾಯಿದ್ದೆ. ನಮ್ಮ ಕುಮಾರ ಇದ್ದವನು ಬೇಡ ಮುಟ್ಟಬೇಡ ಸುಮ್ಮನಿರು ಅಂತ ಅಂದ್ಬಿಟ್ಟು ನನ್ನನ್ನು ಎಳ್ದು ಈ ಕಡೆಗೆ ಬಿಟ್ಟ. ಈ ಕಡೆಗೆ ಬಿಟ್ಮೇಲೆ ನಾವು ಇವನು ಗಣೇಶ ಇದ್ದವನು ಮುಂದೆ ಹೋಯ್ತಾ ಇದ್ದ. ಮುಂದೆ ಹೋಗ್ಬೇಕಾದ್ರೆ ಫ್ರಂಟು ಮನೆ ಬಾಗಿಲ್ದು ಫ್ರಂಟನ್ನು ಓಪನ್ ಮಾಡೋನೆ, ಅಲ್ಲಿ ಅಮ್ಮ ಫುಲ್ಲು ರಕ್ತ ಕಟ್ಕೊಂಡು ಬಾಗಿಲಲ್ಲೇ ಬಿದ್ದಿದ್ರು. ಆಗ ಅಣ್ಣ ಅಮ್ಮ ಇಲ್ಲಿ ಸತ್ತೋಗೇನಾಗದೆ ಕಣ, ಇಲ್ಲಿ ಅಮ್ಮ ಬಣ್ಣ ಇಲ್ಲಿ ಅಣ್ಣ ಅಂತ ಕೂಗ್ಕಂದ. ಆಗ ಅಲ್ಲೋಗಿ ನೋಡಿದಾಗ ಅಮ್ಮ ತೀರ್ಕೊಂಡಿದ್ದು ಗೊತ್ತಾಯಿತು.
ಏನು ಕಾರಣಕ್ಕಾಗಿ?
ಏನು ಯಾರು ಶತ್ರುಗಳು ಇಲ್ಲ ನಮಗೆ, ಯಾವ ಇದು ಇಲ್ಲ ನಮಗೆ, ಯಾರು ಆ ಥರ ಈ ಥರ ಮಾಡೋರು ಏನಕ್ಕೂ ಗೊತ್ತಿಲ್ಲ. ಒಡವೆಗೂ ಯಾರ ಮೇಲೂ ಅನುಮಾನ
ಒಂದೆರಡು ತಿಂಗಳು ಒಂದು ಗಲಾಟೆ ಆಗಿತ್ತು
ಹಾಂ, ಚಿನ್ನ ಒಡವೆ ಇತ್ತು ಮೈ ಮೇಲೆ ಸಹ, ಆ ಮೈ ಮೇಲಿತ್ತು.
ಚಿನ್ನ ಬಣ್ಣ ಹಣ ಮನೆಯಲ್ಲಿ ಏನಾದ್ರು ಅದಿತ್ತವ?
ಅದು ಇಲ್ಲ ಅಂತ ಹೇಳ್ದವ್ರೆ, ನಾವು ಸರಿಯಾಗಿ ನೋಡಿಲ್ಲ. ನಾವು ಅದು ಏಕೆ ಅಂದರೆ ನಾವು ಮುಟ್ಟಬಾರ್ದು ಅಂತ ಅಂದ್ಬಿಟ್ಟು ಮುಟ್ಟಿಲ್ಲ ಅಲ್ಲಿ. ಆಗ ಈಗೆಲ್ಲ ನೋಡಿದಾಗೆಲ್ಲ ಪೊಲೀಸ್ನವರು ಯಾರೋ ಹೇಳಿದ್ರು ಇಲ್ಲ ಅಂತ ಅಂದ್ಬಿಟ್ಟು. ಆಗ ಓಲೆ, ತಾಲಿ, ಮಾಂಗಲ್ಯ ಚೈನು, ಆಮೇಲೆ ಬಳೆ ಹಾಕಂದಿದ್ರು. ಆಗ ಬಿಡು ಬಿಚ್ಚು ಮಡಗಿದಾರೋ ಗೊತ್ತಿಲ್ಲ. ಅದುವೇ ಏನೋ ಬಿಚ್ಚು ಮಡಗಿದ್ರೆ ಮನೆ ಒಳಗಡೆ ಇರ್ತದೆ. ಮನೇನ ಸೀಸ್ ಮಾಡಿದ್ದಾರೆ. ಮನೆಯೆಲ್ಲನೂ ಇದು ಮಾಡಿಬಿಟ್ಟು ಲಾಕು ಅವರೇ ಲಾಕ್ ಮಾಡ್ಕೊಂಡು ತೊಗೊಂಡೋಗಿದ್ದಾರೆ ರಾತ್ರಿಯೇ. ಬೆಳಿಗ್ಗೆ ಬಂದು ಇದು ಮಾಡ್ತೀವಿ ಅಂತ.
ಅಲ್ಲ, ಇದು ಘಟನೆ ಎಷ್ಟು ಗಂಟೆಲಿ ಆಗಿರ್ಬೋದು ಅಂತ?
ಸುಮಾರು 3:30ರಿಂದ 4:30 ಒಳಗಡೆ ಆಗಿರಬೇಕು ಅಂತ ಮಧ್ಯಾಹ್ನ.
ಮಧ್ಯಾಹ್ನ. ಮಧ್ಯಾಹ್ನ.
ಯಾಕೆಂದರೆ 3 ಗಂಟೆ 10 ನಿಮಿಷದಲ್ಲಿ, 3 ಗಂಟೆ 5 ನಿಮಿಷದಲ್ಲಿ ನನ್ನ ತಂಗಿನೂ ನಮ್ಮ ಅಮ್ಮನ ಜೊತೆ ಫೋನಲ್ಲಿ ಮಾತಾಡವ್ರೆ. 3, 3:30ಯಲ್ಲಿ ನಮ್ಮಪ್ಪ ಮಾದೇಶ್ವರನ ದೇವಸ್ಥಾನದ ಕೊಂಡಕ್ಕೆ ಸೌದೆ ಹಾಕಕ್ಕೆ ಹೋಗವ್ರೆ.
ಹ್ಮ್
ಅಲ್ಲಿ ಊರೊಳಗಡೆ ಒಂದು 2-3 ಜನ ಇದ್ದವರು. ರಂಗಪ್ಪನ ನೋಡಿದೆ, ಇಲ್ಲೇ ಹೋದರು ಇಲ್ಲೇ ಹೋದರು, ಕೊಂಡಕ್ಕೆ ಸೌದೆ ಹಾಕ್ಬಿಟ್ಟು ಹೋದರು ಅಂತ ಹೇಳವ್ರೆ.
ಹ್ಮ್
ಅದರ ಆಧಾರದ ಮೇಲೆ ಒಂದು 3:30ರಿಂದ 4, ನಾನು 5 ಗಂಟೆ 5 ನಿಮಿಷ 10 ನಿಮಿಷ ಆಗಿತ್ತು.
ಹ್ಮ್ ನೀವು ಇನ್ಸಿಡೆಂಟ್ ಎಷ್ಟು ಗಂಟೆಲಿ ನೋಡಿದ್ರಿ? ಅಂದ್ರೆ ಆ ಒಂದು 2 ಗಂಟೆ 3 ಗಂಟೆ ಟೈಮಲ್ಲಿ ಇನ್ಸಿಡೆಂಟ್ ಆಗಿರ್ಬೋದು.
ಇಲ್ಲ ಇಲ್ಲ, 2 ಗಂಟೆ 3 ಗಂಟೆಲ್ಲ ಆಗಿಲ್ಲ.
3 ಗಂಟೆ ಅಂದ್ರೆ ಅಷ್ಟೊಂದು ಅವರಲ್ಲಿ ಅಂತ.
ಒಂದು 3:30ರಿಂದ 4:30 ಒಳಗಡೆ ಆಗಿರಬೇಕು ಅಂತ ನಮ್ಮ.
ನಿಮ್ಗೆ ಮೇಲ್ನೋಟಕ್ಕೆ ಏನು ಅನ್ನಿಸ್ತಿದೆ ಸರ್, ಅನುಮಾನ?
ಈಗ ಯಾವ್ದ್ರಲ್ಲಿ ಹೊಡೆದಿರು ಅಂತ ಅಥವಾ ಯಾವ ರೀತಿ?
ಅದು ಯಾವುದ್ರಲ್ಲಿ ಹೊಡೆದವ್ರು ಅಂತ ನಮಗೆ ಗೊತ್ತಿಲ್ಲ ಸರ್. ಅದು ಅಲ್ಲಿ ಕಲ್ಲು ಬಿದ್ದಿತ್ತು, ಆ ಕಲ್ಲಲ್ಲಿ ಹೊಡೆದವ್ರೆ ಅಂತ ಅಂದ್ಕೊಂಡ್ವಿ.
ಹ್ಮ್ ಹ್ಮ್
ಅದು ಕಲ್ಲು ಅದೇನೋ ಇಲ್ಲ ಅಂತವ್ರೆ. ಕಲ್ಲಲ್ಲಿ ಹೊಡೆದಿದ್ದಾರೋ ಇಲ್ಲ ಏನೋ ಅವರೇ ಆ ಥರ ತಂದಿದ್ರೋ ಏನು ಅಂತ ಗೊತ್ತಿಲ್ಲ.
ಯಾವ ಭಾಗಕ್ಕೆ ಏಟ್ ಬಿದ್ದಿತ್ತು?
ತಲೆಗೆ ಜಾಸ್ತಿ ಏಟು ಬಿದ್ದಿದೆ, ತಲೆಗೆ ಜಾಸ್ತಿ ಮೇಜರ್ ತಲೆಗೆ ಏಟು ಬಿದ್ದಿದೆ.
ತಲೆಗೆ? ಬೇರೆ ಮೈಕೈಲೆಲ್ಲ ಏಟ್ ಬಿದ್ದಿರೋದು ಏನಾರ?
ಅದು ಗೊತ್ತಿಲ್ಲ ನಮಗೆ, ನೋಡಿಲ್ಲ.
ಅಲ್ಲ ಸರ್, ಈಗ ಗ್ರಾಮೀಣ ಭಾಗದಲ್ಲಿ ತೋಟದ ಮನೆಗಳಲ್ಲಿ ಹೆಚ್ಚು ಈ ಥರ
ಇದೇ ನಮಗೆ ಇದೇ ಮೊದಲನೇ ಬಾರಿಗೆ ಇದರ ತೋಟದ ಮನೆ 15-16 ವರ್ಷ ಆಯಿತು ನಾವು ಅಲ್ಲಿ ಮನೆ ಮಾಡಿ.
ಹ್ಮ್
16 ವರ್ಷದಿಂದ ಯಾವುದೇ ಘಟನೆಗಳು ಈ ಥರ ಆಗಿಲ್ಲ.
ಎಷ್ಟು ವರ್ಷದಿಂದ ಇವರು ಬರೀ ಇಬ್ಬರೇ ಇದ್ರು ಅಂತ?
ಈಗ ಒಂದು 7-8 ವರ್ಷದಿಂದ ಇದ್ದರು, 7.5 7 7 ವರ್ಷದಿಂದ ಇದ್ದರು.
ಸ್ವಂತ ತೋಟ.
ಹಾಂ, ಸ್ವಂತ ತೋಟ
ಹ್ಮ್ ಹ್ಮ್
ಇದ್ರ ಬಗ್ಗೆ ಸೂಕ್ತ ತನಿಖೆ ನಡೀಬೇಕು.
ಮಾಡ್ತೀವಿ ಅಂತ ಹೇಳೋರೆ, ಭರವಸೆ ಐತೆ. ನೋಡೋಣ, ನಮಗಾದ ಅನ್ಯಾಯ ಬೇರೆ ಯಾರಿಗೂ ಆಗೋದು ಬೇಡ. ಅದು ನಮಗೆ ಆಗೋಗೈತೆ, ಬೇರೆಯವ್ರಿಗಾದ್ರೂ ಒಳ್ಳೇದಾಗಲಿ. ತೋಟದ ಮನೆಯವ್ರಿಗೆ, 120 ಮನೆಯವರು ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ಇವಾಗ ಎಲ್ಲರೂ ಮನದಟ್ಟು ಮಾಡ್ಕೋಬೇಕಷ್ಟೆ.
ಅಲ್ಲ, ರಾತ್ರಿ ಟೈಮ್ ಕಳ್ತನ ಆಗೋದಾಗಿರೋ ಏನು ಇನ್ಸಿಡೆಂಟ್ ನಡೀತು?
ಅದು ಯಾವಾಗಲೂ ಹಿಂಗಾಗಿಲ್ಲ.
ಹ್ಞೂ ಹ್ಞೂ ಇದೇ ಫಸ್ಟ್ ಟೈಮು.
ಈಗ ಇಡೀ ಊರ್ ಜನಗಳಿಗೆ ಒಂದ್ ರೀತಿ ಗಾಬರಿ ಆದಂತ ವಿಚಾರ ಅಲ್ವಾ ಸರ್?
ಇದೇ ಫಸ್ಟ್ ಟೈಮ್ ಈ ಥರ ಆಗಿರೋದು ನಮಗೆ. ಇದು ಗಾಬರಿ ವಾತಾವರಣನೇ ಸರ್ ಇದು.
ಯಾಕಂತಾರೆ ಒಬ್ಬೊಬ್ರೇ ಇರೋ ಅಂತವ್ರು ಏನ್ ಮಾಡ್ಬೇಕು?
ಒಬ್ಬರೇ ಇರೋರು, ಈ ಊರೊಳಗಡೆ ಇರೋರು ಯಾರು ಅಷ್ಟೊತ್ತು ಇಷ್ಟೊತ್ತು ಅನ್ನೋಗಿಲ್ಲ. ನಮ್ಮೆಲ್ಲ ಜಮೀನಲ್ಲೆಲ್ಲ 12 ಗಂಟೆ 1 ಗಂಟೆ ರಾತ್ರಿಯಲ್ಲೆಲ್ಲ ಜಮೀನಿನ ಹತ್ರ ಓಡಾಡ್ತಾರೆ.
ಹ್ಮ್ ಓಡಾಡ್ತಾ ಇರ್ತಾರೆ.
ಈ ಥರ ಆದಾಗ ಎಲ್ರಿಗೂ ಅವ್ರಿಗೂ ಗಾಬರಿನೇ ಊರಲ್ಲಿವೆ.
ಈಗ ತೋಟದ ಮನೆ ಹತ್ರ ಯಾರು ಬಂದ್ ಹೋಗಿರೋದು ಅಥವಾ ಯಾರು ಬಂದ್ ಹೋಗಿರ್ಬೋದು ಆ ಥರ?
ಆ ಥರ ನಾವು ಯಾವುದೇ CCTV ನೀವು ಬಿಟ್ಟು ಮಾಡಿಲ್ಲ, ನೋಡಿಲ್ಲ. ಅಲ್ಲಿ ಬಂದು ಹೋಗವ್ರೆ ಅಂತ ಅಂದರೆ ಇವರಿಗೆ ಗೊತ್ತಿರ್ತದೆ ಬಂದು ಹೋದ್ರು ಬಿಟ್ರು ಅಂತ.
ಹ್ಮ್
ಯಾರಾದರೂ ಒಬ್ಬರು ಬದುಕಿದ್ರು ಇಂಥವ್ರು ಬಂದಿದ್ರು ಅಂತ ಏನಾದರೂ ಒಂದು ಹೇಳೋರು.
ಹ್ಮ್ ಹ್ಮ್
ಈಗ ಇಬ್ಬರೂ ಇಲ್ಲ ಯಾರು.
ಕಾರ್ ಬಂದಿತ್ತು ಅಂತ.
ಅಲ್ಲಿ ಮೇಲ್ಗಡೆ ನಾವು ನಮ್ಮ ಜಮೀನು ಹಿಂಭಾಗದವರು ಅಲ್ಲಿ ಮೇಲ್ಗಡೆ ಒಂದು ಕಾರೋ ಟಂಪನೋ ಬಂದಿತ್ತು ಅಂತ ಹೇಳ್ತವ್ರೆ ಅವರು. ಯಾಕೆಂದರೆ ಅವರು ಸುಮ್ಮನೆ ಅಬ್ಸರ್ವ್ ಮಾಡಿರಕ್ಕಿಲ್ಲ.
ಹೇಳು.
ವಿಚಾರಿಸ್ಬೇಕು ಅವ್ರನ್ನ.
ಈಗ ಶುಂಠಿ ಅಂತ ಹೇಳಿದ್ರಲ್ಲ ಸರ್, ಶುಂಠಿ ಅವೆಲ್ಲ ಶುಂಠಿಗಳೆಲ್ಲ ಹಾಗೆ ಆಯ್ತಾ?
ಅವ್ರನ್ನೇನಾರು
ಮೂಟೆ ಶುಂಠಿಗಳೆಲ್ಲ ತಗೊಬರಕ್ಕೆ?
ಇಲ್ಲ, ತಂದಿದ್ದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಟ್ಯಾಕ್ಟ್ರಲ್ಲಿ ಏರ್ಕೊಂಡೋಗಿ ಒಂಥ ಗುಡ್ಡೆ ಹಾಕಿದ್ರು ನಮ್ಮ ಸ್ನೇಹಿತರು.
ಹ್ಞೂ ಹ್ಞೂ
ಅವ್ರ ತಾವು ನಾನು ತಗೊಂಡಿದ್ದೆ ಶುಂಠಿನ.
ಹ್ಞೂ.
ಅದನ್ನು ತುಂಬಿಸ್ಕೊಳ್ಳವ ಅಂತ ಅಂದ್ಬಿಟ್ಟು, ಕುಕ್ಕೆ ತಗೋಬಾ ಅಂತ ಅಂದ್ಬಿಟ್ಟು ಹೇಳಿದ್ದದ್ದು.
ಓ, ಮನೇಲಿ ತೋಟದಲ್ಲಿರೋ ಕುಕ್ಕೆ ತಗೊಂಡ್ ಬಾ.
ಬೇರೆ ಕಡೆ ಇರೋದನ್ನು ತೋಟದಲ್ಲಿ ಕುಕ್ಕೆ ಇವೆ, ಕುಕ್ಕೆಗಳು ತುಂಬಿದ್ರೆ ಅನುಕೂಲ.
ಹ್ಞೂ ಹ್ಞೂ, ಬೇಗ
ಚೀಲಕ್ಕೆ ತುಂಬಿದ್ರೆ ಎಲ್ಲ ಶುಂಠಿ ಹುಡಿ ಆಯ್ತದೆ ಅಂತ ಅಂದ್ಬಿಟ್ಟು ಕುಕ್ಕೆ ಮೂಲಕ ತುಂಬ್ಕೊಂಡು ನಾವು ಆ ಕಡೆ ಈ ಕಡೆ ಶಿಫ್ಟ್ ಮಾಡ್ಕೊತೀವಿ.
ತೋಟದಲ್ಲಿ ಏನು ಬೆಳೀತಾ ಇದ್ರಿ?
ತೋಟದಲ್ಲಿ ತೆಂಗಿದೆ, ರಾಗಿ ಹಾಕಿದ್ದಾರೆ ಕೆಳಗಡೆ, ಹತ್ತಿ ಹಾಕಿದ್ರು.
ಎಲ್ಲ ಅವರೇ ಅಪ್ಪ ಅಮ್ಮನೇ ಮೇಂಟೈನ್ ಮಾಡಿ. ಹ್ಞೂ.
ಅಪ್ಪ ಅಮ್ಮನೇ ನೋಡ್ಕೊತಾಯಿದ್ರು, ನಾವು ಬಂದು ಹೋಗಿ ಮಾಡ್ತಾಯಿದ್ದೋ.